ಏ ಯಾರು ನೀನು? ಈ ಸರ್ದಾರ್ ಸತ್ಯರಾಜನಿಗೆ ಎದಿವೆ ಹರಾಮ್ ಕೋರ್.
ಏ ಮಿಸ್ಟರ್, ಸರ್ದಾರನಾದರೇನು ಶೂರನಾದರೇನು, ಈ ಗಂಡುಗಲಿ ಹರಿಶ್ಚಂದ್ರನ ಎದೆಗೆ ಹಾಯುವಷ್ಟು ಗುಂಡಿಗೆ ಇದೆಯಾ ಕೊತ್ತೆ ನಿನಗೆ?
ಕತ್ತೆ, ಈ ಸತ್ಯರಾಜನಿಗೆ ಕುತ್ತಣಿವಿಯಾ ಹರಾಮ್ ಕೋರ್? ನೋಡು, ಮರ್ಯಾದಿಂದ ಮನೆಗೆ ಹೋಗು, ಇಲ್ಲವಾದರೆ
ಎಲ್ಲವಾದರೆ ಏನು ಮಾಡ್ತೀಯ?
ಈ ನನ್ನ ಗಂಡು ಕೊಡಲಿಗೆ ಕೊಡುವೆ ನಿನ್ನ ರೊಂಡ.
ರುಂಡ. ಏಯ್, ರುಂಡ ಕೊಡುವ ನಿಮ್ಮಂತ ಗಂಡುಗಳು ಸೋಡಗಾಡಿನ ದಡ ಸೇರ್ತಾರೆ. ಏ ಸೈತ್ಯರಾಜ, ಈ ನನ್ನ ತಲವಾರಿಗೆ ನಿನ್ನ ತಲೆ ಬೇಕಾಗಿಲ್ಲ. ಈಗ ಉಗ್ರದೇವ ಆ ಸಮುದ್ರನ ತಲೆ ಬಲಿ ತೆಗೆದುಕೊಳ್ಳುವೆ. ಬೇಗ ಇಲ್ಲಿಂದ ಹಾರಾಟ ಹೋಗು.
ಏ ಮಿಸ್ಟರ್, ಅವು ಎರಡು ಬೇಟೆ ನನಗೆ ಸಂಬಂಧಪಟ್ಟಿದ್ದು, ನಾ ಹಾಕುವೆ ಅವರ ಗಂಟಲಿಗೆ ಗಾಣ.
ಏ ಸತ್ಯರಾಜ, ನನ್ನ ಸೇಡಿನ ಕಂಡ ನಂದಬೇಕಾದರೆ ಅವರ ದೇಹ ತುಂಡು ತುಂಡು ಮಾಡಿದಾಗಲೇ ತೇರೋದು.
ನೋಡು ಹರಿಚಂದ್ರ, ಅವರು ನನ್ನ ತಂದೆ ತಾಯಿಗಳು ಬಂದ ಕೊಲೆಗಡಕರು. ಅದಕ್ಕೇನಾದ್ರೂ ನೀ ಅಡ್ಡಗಾಲು ಹಾಕಿದರೆ ನಿನ್ನ ಕೈ ಕಾಲು ಕಡಿದು ಬಿಡುವೆ, ಹುಷಾರ್.
ಕೈ ಕಾಲುಗಳು. ಏ ಸತ್ಯರಾಜ, ಅದೇ ಪಾಪಿಗಳು ನನ್ನ ಮಾತಪಿತರನ್ನು ಪ್ರಾಣ ಹರಣ ಮಾಡಿದ್ದಾರೆ. ಇದಕ್ಕೆ ನೀನೇನಾದರೂ ಅಡ್ಡಿಪಡಿಸಿದರೆ ನೀನೆಂತ ಸ್ಥಳದಲ್ಲಿ ಸಮಾಧಿ ಮಾಡಿ ಆ ದುಷ್ಟರ ಸಂಹಾರಕ್ಕೆ ಸಾಗೋಣ ಈ ಹರಿಶ್ಚಂದ್ರ.
ಏ ಮಿಸ್ಟರ್, ನಿನ್ನ ತಂದೆ ತಾಯಿಗಳು ಯಾರು?
ಸಮಾಜ ಸೇವಕನಾದ ಹರಿಪ್ರಸಾದ್ ಮತ್ತು ಶಶಿಕಲರಾದ ನನ್ನ ತಂದೆ ತಾಯಿಗಳು.
ಏನು, ಆ ದಂಪತಿಗಳು ನಿನ್ನ ತಂದೆ ತಾಯಿಗಳ? ಹಾಗಾದರೆ ನನ್ನ ತಂದೆ ತಾಯಿಗಳು ಅವರೇ.
ಏ ಸತ್ಯರಾಜ, ಏನು ಹೇಳ್ತಿರುವೆ ನೀನು?
ನಿಜವನ್ನು ಹೇಳುತ್ತಿದ್ದೇನೆ, ನಾನು ಸತ್ಯವನ್ನು ಹೇಳುತ್ತಿದ್ದೇನೆ.
ಹಾಗಾದ್ರೆ ಸತ್ಯರಾಜ, ನಾನು ನಿನ್ನ ಒಡ ಹುಟ್ಟಿದ ಸೋದರನ್, ನೀನು ನನ್ನ ಒಡ ಹುಟ್ಟಿದ ಸೋದರನೇ.
ಅಂದರೆ ನೀನು ನನ್ನ ಒಡ ಹುಟ್ಟಿದ ಅಣ್ಣ ಹರಿಶ್ಚಂದ್ರವೇ? ಅಣ್ಣ, ಎಲ್ಲಿವರೆಗೂ ಎಲ್ಲಿದ್ದಣ್ಣ, ಎಲ್ಲಿದ್ದಿ?
ಇದೇ ಈ ಕಾಡಿನಲ್ಲಿ ವಾಸವಾಗಿದ್ದೆ. ಆ ಸೋದರ, ಅದೆಲ್ಲ ಹೋಗಲಿ, ಮೊದಲು ಆ ವಿಷಜಂತುಗಳನ್ನು ಈ ಬೇರು ಸಮೇತ ಕೆತ್ತು ಹಾಕೋಣ ನಡೆ.
ಹೌದಣ್ಣ, ಅವ್ರಿಗೋಸ್ಕರ ನಾವು ಇಂದಿನಿಂದ ಸೇಡಿಟ್ಟ ಸತ್ಯ ಹರಿಶ್ಚಂದ್ರನ, ಸೇಡಿಟ್ಟ ಸಾಹಿತ್ಯ ಹರಿಶ್ಚಂದ್ರರು.
ಸೇಡೆಟ್ಟ ಸಾಹಿತ್ಯ ಹರಿಶ್ಚಂದ್ರ. ಸೋದರ, ಬೇಗ ನಡಿ, ಆ ಬಂಡರ ರುಂಡ ಚಂಡಾಡೋಣ ಈ ರಣರಂಗದಲ್ಲಿ.
ಲೇ ಸಮುದ್ರ, ಲೇ ಸಮುದ್ರ,
ಲೇ ಉಗ್ರದೇವ, ಲೇ ಉಗ್ರದೇವ, ಕೆಳಗೆಳೆದು ಬಾರಲೇ ಮಗನೇ.
ಏ, ಈ ಶ್ರೀಮಂತ ಉಗ್ರ ದೇವರ ಮನೆಗೆ ಬಂದು ಲೇ ಎಂದು ಬಗಳುವ ಬಡ ಬಿಕಾರಿ ನನ್ನ ಮಕ್ಕಳ, ಯಾರ್ಲೇ ನೀವು?
ನಿನ್ನ ಕಡ್ದ ಹೆಡಿಗೆ ತುಂಬಲು ಬಂದ ನಿನ್ನ ಪಾಲಿನ ಯಮಧರ್ಮ.
ಯಮಧರ್ಮ, ಓ ಯಮ ಲೋಕದ ಯಮಧರ್ಮ, ಈ ದರಿಗೆ ಬರಬೇಕಾದ್ರೆ ಈ ದೊರೆಗಳ ಸಮ್ಮತಿ ಪಡೆದ ಬರಬೇಕು. ಅಂತದ್ರಲ್ಲಿ ನೀವ್ಯಾರಲೇ?
ದೊರೆಗಳು? ಏಯ್, ನಿಮ್ಮಂತ ದುಷ್ಟ ದೊರೆಗಳ ದೇಹ ಛತ್ರ ಛತ್ರಗೈದು ರುದ್ರಭೂಮಿಯಲ್ಲಿ ಭದ್ರಗೊಳಿಸಲು ಬಂದ ಸೇಡೆಟ್ಟ ಸಾಹಿತ್ಯ ಹರಿಶ್ಚಂದ್ರ ನಾವು.
ಏ ಹುಲಿ ಹೆಬ್ಬುಲಿಗಳು, ಏ ನಿಮ್ಮಂತ ಹುಲಿ ಹೆಬ್ಬುಲಿಗಳು ನಮ್ಮ ಬೋನಿನಲ್ಲಿ ಬಿದ್ದು ಬೇಡಿಕೊಳ್ಳುತ್ತಾವಲೇ, ನಮ್ಮನ್ನು ಬಲಿ ತೆಗೆದುಕೊಳ್ಳಬೇಡಿ ಎಂದು. ಇದನ್ನು ಮುಂದುವರಿಸಿ ಸದ್ದಿಲ್ಲದೆ ಗುದ್ದಿಕೊಳ್ಳುವೆ. ಹುಷಾರ್.
ಲೇ ಉಗ್ರದೇವ, ಗೊತ್ತಿಕೊಳ್ಳಲು ನೀವೇನು ಸಿದ್ಧ ಪರ್ವತದಿಂದ ಎದ್ದು ಬಂದ ದೈತ ಮಾನವ್ರೇ? ಈ ಸತ್ಯ ಒಂದೇ ಒಂದು ಎದೆಗೆ ಗುದ್ದಿದರೆ ನಿಮ್ಮ ನವರಂಧ್ರಗಳಲ್ಲಿ ರಕ್ತ ಹೊರಬೀಳದು ಏ ತೇರನ ಹೊರ್ತಕ್ಕೆ.
ಗಂಡುಗಲಿಗಳು, ಲೇ ಗಂಡುಗಲಿಗಳೇ, ದೂಟಿಗಾಗಿ ನಮ್ಮ ಕಾಲಡಿಯಲ್ಲಿ ಬಿದ್ದು ಹೊರಳಾಡುತ್ತಿರುವಾಗ ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ನಾವು. ನಿಮ್ಮ ದೇಹದ ಮೇಲೆ ಹಾರಿ ಹರಿದು ತಿನ್ನಲು ಬಂದ ಹೋಲಿ ಹೆಬ್ಬೊಲೆ ನಾವು.
ಏಯ್, ನಿಮ್ಮಂತ ಹುಲಿ ಹೆಬ್ಬುರಿಗಳು ನನ್ನ ಕಾಲು ಕೆಳಗ ಬಿದ್ದ ಒದ್ದಾಡ್ತಾವ್ರೆ. ಸುಮ್ಮನೆ ಮುಚ್ಕೊಂಡ್ ರೈಟ್ ಹೇಳಿದ್ರೆ ಸರಿ, ಇಲ್ಲವಾದರೆ ಈ ನನ್ನ 7 ಬಾರಿನ ಬಂದೂಕಿನ ಬಾಯಿಗೆ ಬಲಿಯಾಗಿ ಭಸ್ಮ ಹೋಗಬೇಡ್ರಿ, ಹೊರಟು ಹೋಗ್ರಿ.
ಲೇ ವ್ಯಾಘ್ರರೇ, ಗೊತ್ತಿಕೊಳ್ಳಲು ಲೇ ವ್ಯಾಘ್ರರೇ, ಗೊತ್ತಿಕೊಳ್ಳಲು ನೀವೇನು ಸಿದ್ಧ ಪ್ರಯತ್ನ ಎದ್ದು ಬಂದ ದೈತ್ಯ ಮಾನವ್ರೇ? ಈ ಸತ್ಯ ಒಂದೇ ಒಂದು ಎದೆಗೆ ಗುದ್ದಿದ್ರಿ ನಿಮ್ಮ ನವರಂಧ್ರಗಳಲ್ಲಿ ರಕ್ತ ಹರಿಯುವುದು ಈ ಧೀರನ ಹೊರ್ತಕ್ಕೆ.
ರಕ್ತ ಯಾಕೆ ರಕ್ತ ರಕ್ತ ಎಂದು ನರ ಹರಿದುಕೊಳ್ಳುತ್ತೀನಿ? ಇನ್ನು ತಲೆ ಮೇಲೆ ಮಾಂಸಾಹಾರದ ಕೂಸು ನೀನು. ನಮ್ಮ ರಕ್ತ ಹರಿಸುವಷ್ಟು ಪವರ್ಸ್ ಏನಲ್ಲೇ ನಿನಗೆ? ಬಂದ್ ನೋಡಿ, ಬಂದ ವಿಷಯ ತಿಳಿಸಿ ಮರಳಿ ಸವಾರಿ ಬೆಳೆಸಲೇ ಮನೆಗೆ.
ಸವಾರಿ ಲೇ ಸಮುದ್ರ, ನಮ್ಮ ತಂದೆ ತಾಯಿಗಳನ್ನು ಮೋಸದ ಸಂಚು ರೂಪಿಸಿ ಕೊಲೆ ಮಾಡಿರುವಿರಲ್ಲ, ಆ ತರ ಸೇಡಿಗಾಗಿ ನಿಮ್ಮ ಕತ್ತು ಕತ್ತರಿಸಲೆಂದು ಪ್ರತಿಜ್ಞೆ ಹೊತ್ತ ಹವಳೆ ಪೋತ್ರರು ನಾವು.
ಪ್ರತಿಜ್ಞೆ? ಲೇ ಅಜ್ಞಾನಿಗಳೇ, ಪ್ರತಿಜ್ಞೆ ಎಂಬ ಪ್ರತಿಜ್ಞೆ ಎತ್ತಿ ಬಂದರೆ ನಿಮ್ಮ ಪ್ರಾಣ ಪರಲೋಕಕ್ಕೆ ಪಾರ್ಸಲಾಗುವುದು ಈ ಕಲಿಯುಗದ ಪರಮಾತ್ಮನ ಕೈಯಲ್ಲೇ.
ಈ ಪ್ರತಿಯಲ್ಲಿ ನಿಮ್ಮಂತ ಪರರಿಗೆ ಈ ಪರುಷನೊಂದಿಗೆ ಪ್ರವೇಶಿಸಿದ್ದಾನೆ ನಿಮ್ಮನ್ನು ಪ್ರಾಣಹರಣಗೈಲೆಂದು.
ಪ್ರಾಣಹರಣ? ಲೇ ಸತ್ಯ, ನಮ್ಮ ಪ್ರಾಣಹರಣ ಮಾಡಲು ನಾವೇನು ನರಿಯಲ್ಲ. ರಣರಂಗದಲ್ಲಿ ನರ ಹರಿದು ರಕ್ತ ಕುಡಿಯುವ ನರವ್ಯಾಘ್ರರು ನಾವು.
ನರವ್ಯಾಘ್ರ ಲೇ ನರವ್ಯಾಘ್ರರೇ, ನಿಮ್ಮ ಮರಣ ಮರಣಂಗ ಬೋರ್ಸಿ ನರಕಕ್ಕೆ ರೊಚ್ಚಿಗದ್ದು ಮಚ್ಚಿ ಹಿಡಿದಿದ್ದಾನೆ ಹರಿಶ್ಚಂದ್ರ.
ನರಕಕ್ಕೆ ಲೇ ಸತ್ಯ, ಲೇ ಸತ್ಯ ಹರಿಚಂದ್ರರೇ, ಹಿಂದೆ ನಿಮ್ಮ ತಂದೆ ನನ್ನ ಕೂಡ ವಾದಿಸಿದ್ದಕ್ಕ ಸತ್ತು ಸುಡುಗಾಡು ಸೇರಿದ. ಅದರಂತೆ ನೀನು ಬಂದರೆ ಸತ್ತು ಹೋಗ್ತೀರ ಮಕ್ಕಳ.
ಲೇ ಹಾದ್ರ ಕೊಟ್ಟಿದ ಹಾದ್ರ ಸುಳಿ ಮಕ್ಕಳೇ, ನನ್ನ ಹೆತ್ತವರು ಕತೆ ಹೇಳಿ ನನ್ನ ಪೆತ್ತವನ್ನು ನೆತ್ತಿಗೇರಿಸಿದ ಆ ಮಕ್ಕಳು, ಮುಗಿತು ನಿಮ್ಮ ಕತೆ. ಜೈ ರೇವಣಸಿದ್ದೇಶ.
ಲೇ ಬಂಡ ಬಡ್ಡಿ ಮಕ್ಕಳ, ನನ್ನ ಬಲಗೈ ಬಂಟನದ ನನ್ನ ಸಮುದ್ರನ ಕೊಂದು ಹಾಕಿದಿರಲ್ಲಿ ಹಾಪ್ ಮಿಂಡ್ರಿ ಮಕ್ಕಳ, ನಿಮ್ಮನ್ನು ಜೀವ ಸಹಿತ ಉಳಿಸೋದಿಲ್ಲ.
ಲೇ ಆರಾಮ್ ಕೋರ್ ನನ್ನ ಮಗನೇ, ನಿನ್ನ ಕೊಪ್ಪಿದ ದೇವರನ್ನು ಹೆಬ್ಬಾಗ ಮಾಡ್ತೇನೆ. ಕೋಣೆದಾಗಿ ನೆನೆಸ್ಕೊಂಡು ನಿನ್ನ ಹೆತ್ತ ತಾಯಿಯನ್ನು. ಜೈ ಬಜರಂಗಬಲಿ.
ಅಣ್ಣ, ನಾವು ಹಿಡಿದ ಆಟ ತೊಟ್ಟ ಪ್ರತಿಜ್ಞೆ ಈಗ ಪೂರೈಸಿತು. ಇವರಿಬ್ಬರ ರಕ್ತದ ನನ್ನ ನಾತ್ತಿಗೆ ಮಡಿಗೆ ರಕ್ತಾಭಿಷೇಕ ಮಾಡಿ ಇವರ ಬೆನ್ನ ಮುಳ್ಳಿಂದ ಭಾಜನಿಕೆಯನ್ನು ಮಾಡಿ ಅವರು ಮುಡಿ ಕಟ್ಟೆ ಕಟ್ಟೋಣ. ಅಲ್ಲಿಗೆ ಮುಗೀತು ನಮ್ಮ ಕರ್ತವ್ಯ.
ತಮ್ಮ ಸತ್ಯರಾಜ, ಇಲ್ಲಿಗೆ ಮುಗಿತು ಎಂದು ಭಾವಿಸಬೇಡ. ಮತ್ತ ಇಂಥ ವ್ಯಕ್ತಿಗಳ ಹುಟ್ಟಿ ಬಂದರೆ ಮತ್ತೊಂದು ಅವತಾರ ತಾಳಿ ಅಂತ್ಯ ಹಾಡೋಣ.
ಆಯ್ತಣ್ಣ, ನೀ ಹೇಳಿದಂತಾನೆ ಆಗಲಿ. ಮೊದಲು ಅತ್ತಿಗೆ ಮಡಿ ಕಟ್ಟಿಕೊಂಡ ಉಳಿಸಿಕೊಳ್ಳೋಣ ನಡಿ.
ಆಯ್ತು ನಡೆ ತಮ್ಮ, ಅಣ್ಣ ಇರುವ ಸ್ಥಳಕ್ಕೆ ಹೋಗಿ ಬಂಧನದಿಂದ ಬಿಡುಗಡೆ ಮಾಡಿಕೊಂಡು ಹೋಗೋಣ.
ಮಿಸ್ಟರ್ ಸತ್ಯ ಹರಿಚಂದ್ರ, ಇವ್ರ ಅರೆಸ್ಟ್. ಈ ಜೋಡಿ ಕೊಲೆಗಳನ್ನು ಯಾರು ಮಾಡಿದಿರಿ? ಈ ಕೊಲೆಗಳನ್ನು ಯಾರು ಮಾಡಿದಾರೆ ನಿಜ ಹೇಳಿ.
ಸರ್, ಈ ಕೊಲೆ ನಾನು ಮಾಡ್ತೇನೆ, ನನ್ನನ್ನು ಅರೆಸ್ಟ್ ಮಾಡಿ.
ಇಲ್ಲ ಸರ್, ನನ್ನ ತಮ್ಮ ಸುಳ್ಳು ಹೇಳ್ತಿದ್ದಾನೆ. ಈ ಜೋಡಿ ಮರ್ಡರ್ ಮಾಡಿದ್ದು ನಾನೇ. ಮೊದಲು ನನ್ನನ್ನು ಅರೆಸ್ಟ್ ಮಾಡಿ.
ಈ ಜೋಡಿ ಕೊಲೆಗಳು ಇಬ್ಬರು ಸೇರೆ ಮಾಡಿದಿರಿ.
ಇಲ್ಲ ಸರ್, ನನ್ನ ಅಣ್ಣ ಸುಳ್ಳು ಹೇಳ್ತಿದ್ದಾನೆ. ಈ ಜೋಡಿ ಕೊಲೆ ನಾನು ಮಾಡ್ತೇನೆ, ನನ್ನನ್ನು ಅರೆಸ್ಟ್ ಮಾಡಿ.
ಇಲ್ಲ ಸರ್, ಇವ ಈ ಜೋಡಿ ಮರ್ಡರ್ ಮಾಡಿದ್ದು ನಾನೇ. ಮೊದಲು ನನ್ನನ್ನು ಅರೆಸ್ಟ್ ಮಾಡಿ.
ಈ ಕೊಲೆಗಳನ್ನು ನೀವಿಬ್ಬರು ಸೇರೆ ಮಾಡಿದಿರಿ. ಆ ಕೈಯನ್ನು ಮ್ಯಾಲೆತ್ತಿ ಬೇಡಿ ಹಾಕುವೆ.
ಆಯ್ತು ಸರ್.
ಆಯ್ತು ಸರ್.
ಕೈಯನ್ನು ಕೆಳಗಿಳಿಸಿ. ಈ ಪೊಲೀಸಿನಿಂದ ನಿಮ್ಮೊಂದು ಶರ್ಟ್.
ಯಾಕೆ ಸರ್, ಈ ಕೊಲೆಗಾರಕ್ಕೆ ನೀವ್ಯಾಕೆ ಸಲ್ಯೂಟ್ ಹೊಡ್ತೀರಿ?
ಸತ್ಯ ಹರಿಶ್ಚಂದ್ರ, ಈ ಸಮಾಜದಲ್ಲಿ ಕೊಲೆ ಸುಲಿಗೆ ಮಾಡುತ್ತಿರುವ ಹಿಂಸ ಕಿರಾತರಿಗೆ ಸರಿಯಾಗಿ ಕೊಟ್ಟ ಮಹಾ ತೀರ್ಪು, ಕೊನೆಯದಾಗಿ ನ್ಯಾಯ ಕೊಟ್ಟ ತೀರ್ಪು.
ಸರ್, ಏನು ಹೇಳ್ತೀರಿ ನೀವು?
ಕಾನೂನು ಪ್ರಕಾರ ನೀವು ಮಾಡಿರೋದು ಅಪರಾಧ. ಆದರೆ ಈ ಕ್ರೂರ ಕೊಲೆಗಳನ್ನು ನಾನೇ ಮಾಡಿದ್ದೀನಿ ಎಂದು ನಮ್ಮ ಮೇಲಿನ ಅಧಿಕಾರಿಗಳಿಗೆ ರಿಪೋರ್ಟ್ ಬರೀತೀನಿ. ನೀವೇನು ಈ ಗೂಳಿ ಬೀಜವ್ರ ಕೈ ಮುಗಿದು ಎಲ್ಲರ ಮರಿಯಾಗಿ.
ಆಯ್ತು ಸರ್.
ಆಯ್ತು ಸರ್, ಬರ್ತೇವೆ.
ತಂದೆ ಗೂಳಿ ಬಸವೇಶ್ವರ, ಇಂಥ ಜೋಡಿ ಹುಲಿಗಳು ಪ್ರತಿಯೊಂದು ಊರಲ್ಲಿ ಇದ್ದರೆ ನಮ್ಮಂಥ ಪೊಲೀಸರಿಗೆ ಅವಶ್ಯಕತೆನೇ ಇಲ್ಲ. ಲೇ ಗೋಮುಖ ವ್ಯಾಘ್ರರೇ, ಇಂದು ನಿಮ್ಮ ಪಾಪದ ಕೂಡ ತುಂಬಿ ಭೂಮಂಡಲದಲ್ಲಿ ಹರಿದು ಹೋಯಿತು, ತುಳುಕಿ ಒಡೆದು ಹರಿದು ಹೋಯಿತು. ಈ ಈ ಈ ನಾಡ ಇವತ್ತು ಶಾಂತವಾಯಿತು.
ನಮಸ್ಕಾರಪ್ಪ ಎಲ್ಲರಿಗೂ. ಅದೇ ರೀತಿ ನಾಗಪ್ಪ ಬಿರಾದರ್ ಅವರು 500 ರೂಪಾಯಿ, ಶಂಕರ್ ಕರಿಣ್ ಅವರು 500 ರೂಪಾಯಿ.